ಸರ್, ಇವತ್ತು ಬೆಳಗ್ಗೆ 7:45ಕ್ಕೆ ನನ್ನನ್ನು ಒಂದು ಗ್ಯಾಂಗ್ ಕಟ್ಕೊಂಬಂದು ಡ್ರ್ಯಾಗರು, ಕಾರ್ ಲಾಕ್ ಮಾಡೋ ಡ್ರ್ಯಾಗರು, ರಾಡ್ ತೊಗೊಂಬಂದು ಹೊಡೆದ್ರು ಸರ್. ತುಂಬ ಹೊಡೆದ್ರು ಸರ್.
ತುಂಬ ನೋವಾಗ್ತಾ ಇದೆ ಸರ್. ನಾನು drsuneelkumar hebbi ಅಂತ. ಯಾರೋ ಹಾಸ್ಪಿಟ್ಲಲ್ಲಿ ಹೆಲ್ಪ್ ಮಾಡ್ತಾ ಇಲ್ಲ. ತುಂಬ ನೋವಾಗ್ತಾ ಇದೆ. ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾನು ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡೋದೇ ತಪ್ಪಾ ಅನ್ನಿಸ್ತಾ ಇದೆ. ಯಾರೋ ಹಾಸ್ಪಿಟ್ಲಲ್ಲಿ ಹೆಲ್ಪ್ ಮಾಡ್ತಾ ಇಲ್ಲ.
ಸರ್, ಇವತ್ತು ಬೆಳಗ್ಗೆ 7:45ಕ್ಕೆ ನನ್ನನ್ನು ಒಂದು ಗ್ಯಾಂಗ್ ಕಟ್ಕೊಂಬಂದು ಡ್ರ್ಯಾಗರು, ಕಾರ್ ಲಾಕ್ ಮಾಡೋ ಡ್ರ್ಯಾಗರು, ರಾಡ್ ತೊಗೊಂಬಂದು ಹೊಡೆದ್ರು ಸರ್. ತುಂಬ ಹೊಡೆದ್ರು ಸರ್. ತುಂಬ
ತುಂಬ ನೋವಾಗ್ತಾ ಇದೆ ಸರ್. ನಾನು ಯಲಹಂಕ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಿ ಇವಾಗ ಮಲ್ಲೇಶ್ವರಂ KC general ಹಾಸ್ಪಿಟ್ಲಲ್ಲಿ ಬಂದು CT ಮಾಡಿಸ್ಕೊಂಬಂದಿದ್ದೀನಿ ಸರ್. ತುಂಬ ನೋವಾಗ್ತಾ ಇದೆ ಸರ್. ನಾನು drsuneelkumar hebbi ಅಂತ. ತಾವೆಲ್ಲರೂ ನಿಮ್ಗೆ ಗೊತ್ತಿದೆ, ನಾನು ಸಾಮಾಜಿಕವಾಗಿ ಎಷ್ಟೋ ಕೆಲಸಗಳನ್ನು ಸಮಾಜ ಸೇವೆ ಮಾಡ್ತಾ ಬಂದಿದ್ದೀನಿ. 6 ಕೋಟಿ ಭ್ರಷ್ಟಾಚಾರನ ನಾನು ಹೊರಗೆಳೆದೆ. ಅವರು ಲೂಟಿ ಮಾಡ್ತಾರೋ ದುಡ್ಡನ್ನು ನಾನು ಬ್ಯಾಂಕ್ ಅಕೌಂಟ್ನ ಫ್ರೀಸ್ ಮಾಡಿಸಿದ್ದೆ. ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಅಂತ ಒಂದು ಅಸೋಸಿಯೇಷನ್ ಇದೆ. ಇಲ್ಲಿಗಲ್ ಆಗಿ ದುಡ್ಡನ್ನು ಎಕ್ಸ್ಟ್ರಾಕ್ಟ್ ಮಾಡೋದು, ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಾರ್ತ್ ಈಸ್ಟ್ DCP Lakshmi Prasad ಸರ್ಗೂ ಹೇಳಿದೆ ಇದ್ರ ಬಗ್ಗೆ. ಆದರೂ ಯಲಹಂಕ ಪೊಲೀಸ್ ಸ್ಟೇಷನಲ್ಲಿ 2 ಕಂಪ್ಲೇಂಟ್ ಕೊಟ್ಟಿದ್ದೆ. ಆದರೂ ಇವತ್ತು ಪ್ಲ್ಯಾನ್ ಮಾಡಿ ಸಂಡೇ ಹೊಡಿತೀನಂತ ಹೇಳಿದ್ರು ಅಂತ ನನಗೆ ಯಾರೋ ಹೇಳಿದರು ಸರ್. ಹುಷಾರಾಗಿರಿ ಅಂತ ಹೇಳಿದರು. ತುಂಬ ಹೊಡೆದಿದ್ದಾರೆ ಸರ್. ತುಂಬ ನೋವಾಗ್ತಾ ಇದೆ. ನೀವೆಲ್ಲರೂ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾನು ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡೋದೇ ತಪ್ಪಾ ಅನ್ನಿಸ್ತಾ ಇದೆ.
ಸರ್, ಇವತ್ತು ಬೆಳಗ್ಗೆ 7:45ಕ್ಕೆ ನನ್ನನ್ನು ಒಂದು ಗ್ಯಾಂಗ್ ಕಟ್ಕೊಂಬಂದು ಡ್ರ್ಯಾಗರು, ಕಾರ್ ಲಾಕ್ ಮಾಡೋ ಡ್ರ್ಯಾಗರು, ರಾಡ್ ತೊಗೊಂಬಂದು ಹೊಡೆದ್ರು ಸರ್. ತುಂಬ ಹೊಡೆದ್ರು ಸರ್. ತುಂಬ
ತುಂಬ ನೋವಾಗ್ತಾ ಇದೆ ಸರ್. ನಾನು ಯಲಹಂಕ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಿ ಇವಾಗ ಮಲ್ಲೇಶ್ವರಂ KC general ಹಾಸ್ಪಿಟ್ಲಲ್ಲಿ ಬಂದು CT ಮಾಡಿಸ್ಕೊಂಬಂದಿದ್ದೀನಿ ಸರ್. ತುಂಬ ನೋವಾಗ್ತಾ ಇದೆ ಸರ್. ನಾನು drsuneelkumar Hebbi ಅಂತ. ತಾವೆಲ್ಲರೂ ನಿಮ್ಗೆ ಗೊತ್ತಿದೆ, ನಾನು ಸಾಮಾಜಿಕವಾಗಿ ಎಷ್ಟೋ ಕೆಲಸಗಳನ್ನು ಸಮಾಜ ಸೇವೆ ಮಾಡ್ತಾ ಬಂದಿದ್ದೀನಿ. 6 ಕೋಟಿ ಭ್ರಷ್ಟಾಚಾರನ ನಾನು ಹೊರಗೆಳೆದೆ. ಅವರು ಲೂಟಿ ಮಾಡ್ತಾರೋ ದುಡ್ಡನ್ನು ನಾನು ಬ್ಯಾಂಕ್ ಅಕೌಂಟ್ನ ಫ್ರೀಸ್ ಮಾಡಿಸಿದ್ದೆ. ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಅಂತ ಒಂದು ಅಸೋಸಿಯೇಷನ್ ಇದೆ. ಇಲ್ಲಿಗಲ್ ಆಗಿ ದುಡ್ಡನ್ನು ಎಕ್ಸ್ಟ್ರಾಕ್ಟ್ ಮಾಡೋದು, ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಾರ್ತ್ ಈಸ್ಟ್ DCP Lakshmi Prasad ಸರ್ಗೂ ಹೇಳಿದೆ ಇದ್ರ ಬಗ್ಗೆ. ಆದರೂ ಯಲಹಂಕ ಪೊಲೀಸ್ ಸ್ಟೇಷನಲ್ಲಿ 2 ಕಂಪ್ಲೇಂಟ್ ಕೊಟ್ಟಿದ್ದೆ. ಆದರೂ ಇವತ್ತು ಪ್ಲ್ಯಾನ್ ಮಾಡಿ ಸಂಡೇ ಹೊಡಿತೀನಂತ ಹೇಳಿದ್ರು ಅಂತ ನನಗೆ ಯಾರೋ ಹೇಳಿದರು ಸರ್, ಹುಷಾರಾಗಿರಿ ಅಂತ ಹೇಳಿದರು. ತುಂಬ ಹೊಡೆದಿದ್ದಾರೆ ಸರ್, ತುಂಬ ನೋವಾಗ್ತಾ ಇದೆ. ನೀವೆಲ್ಲರೂ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾನು ಸಾಮಾಜಿಕವಾಗಿ ಒಳ್ಳೆ ಕೆಲಸ ಮಾಡೋದೇ ತಪ್ಪ ಅನ್ನಿಸ್ತಾ ಇದೆ.
ಸೊ ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.